Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊಂತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ನಾನು ನಮ್ಮ ಬೆಂಗಳೂರು ಮನೆಯದು ಹೋಮ್ ಟೂರ್ ಮಾಡಿಸ್ತಾ ಇದ್ದೀನಿ. ಹೋಮ್ ಟೂರು ಮಾಡಿದ್ದೀನಿ ನಾನು. ನಿಮಗೆಲ್ಲ ಹೋಮ್ ಟೂರ್ ತೋರಿಸ್ತೀನಿ ನಾನು. ನಮ್ಮ ಮನೆ ಬೆಂಗಳೂರು ಮನೆ ಹೇಗಿದೆ ಅಂತಂದು ನಾನು ನಿಮಗೆಲ್ಲ ತೋರಿಸ್ತೀನಿ. ಮತ್ತು ನಮ್ಮ ಅಪಾರ್ಟ್ಮೆಂಟ್ಸ್ ಎಲ್ಲ ಹೆಂಗಿದೆ ಅಂತ ತೋರಿಸ್ತೀನಿ. ಮತ್ತು ಅಪಾರ್ಟ್ಮೆಂಟಲ್ಲಿ ಏನೇನು ಅಮ್ಯುನಿಟೀಸ್ ಇದೆ ಅಂತಂದು ಅದನ್ನು ಎಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ನೋಡ್ತೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಮತ್ತು ಯಾರ್ಯಾರು ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮಾಡ್ತೀರಲ್ಲ, ಸರಿ, ಓಕೆ. ಈ ವಿಡಿಯೋ ಸ್ಕಿಪ್ ಮಾಡೋದೇ ಫುಲ್ ವಿಡಿಯೋ ನೋಡ್ಬೇಕು ನೀವೆಲ್ಲರೂ. ಆದರೆ ಆವಾಗ ನನ್ನ ಮನೆ, ನಮ್ಮ ಅಪಾರ್ಟ್ಮೆಂಟ್ ಹೇಗಿದೆ ಅಂತಂದು ನಿಮ್ಗೆ ಗೊತ್ತಾಗುತ್ತೆ. ನೋಡ್ತೀರಲ್ಲ, ನಡೀರಿ, ಮತ್ತೆ ತಡ ಮಾಡೋಣ, ನಡೀರಿ, ಚಲೋ. ಲಾಸ್ಟು ತೋರಿಸಿದ್ದೆ ಮನೆ ಹೇಗಿದೆ ಅಂತಂದು ಲಾಸ್ಟ್ ವಿಡಿಯೋದಲ್ಲಿ. ನಾನು ಹಾಸನಿಂದ ಬೆಂಗಳೂರಿಗೆ ಶಿಫ್ಟ್ ಆದಮೇಲೆ ಮನೆ ಎಲ್ಲ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸಿದೆ. ಆದರೆ ನಮ್ಮದು ಫುಲ್ ಅಪಾರ್ಟ್ಮೆಂಟ್ಸ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸಿದ್ದಿಲ್ಲ ಅದರಲ್ಲಿ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಹೋಮ್ ಟೂರ್ ಮಾಡಿಸ್ತಾ ಇದ್ದೀನಿ ನಾನು ನಿಮಗೆ. ಇದು ಅಪಾರ್ಟ್ಮೆಂಟ್ಸಲ್ಲಿ ಏನೇನಿದೆ ಏನೇನಿಲ್ಲ ಅಂತಂದು ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ನಾನು. ನಾವೆಲ್ಲ ನೋಡಿ ಬರೋಣ ಅಂತ ಬನ್ನಿ ಹೋಗಿ. ಮತ್ತು ಫ್ರೆಂಡ್ಸ್, ಏನಪ್ಪ ಮನೆಯೆಲ್ಲ ಖಾಲಿ ಖಾಲಿ ಇದೆ, ಎಲ್ಲ ಕಿಚನಲ್ಲೆಲ್ಲ ಖಾಲಿ ಇದೆ ಅಂತ ಅಂತಿರ್ಬೋದು ನೀವು. ಯಾಕಪ್ಪ ಖಾಲಿ ಮಾಡಿದ್ದೀನಿ ಅಂತಂದರೆ, ಇವಾಗ ನಾನು ನಮ್ಮ ಮಗನ ಮದುವೆ ಮುಗೀತು, ಎಲ್ಲರೂ ಯಾರ್ಯಾರು ಊರಿಗೆ ಹೋಗ್ಬೇಕೆಲ್ಲ ಹೋಗಿದ್ದಾಯಿತು. ಹಾಗಾಗಿ ನಾನು ಎಲ್ಲ ಸಾಮಾನೆಲ್ಲ ಗಂಟು ಮೂಟೆ ಕಟ್ಟಿ ಇಟ್ಟಿದ್ದೀನಿ. ಇವತ್ತು ನಾವು ಶಿಫ್ಟ್ ಆಗ್ತಾ ಇದ್ದೀವಿ ಹಾಸನಿಗೆ. ಇವತ್ತು ಮಧ್ಯಾಹ್ನ ಗಾಡಿ ಬರುತ್ತೆ, ಗಾಡಿಯಲ್ಲೆಲ್ಲ ಸಾಮಾನೆಲ್ಲ ಲಗೇಜೆಲ್ಲ ಲೋಡ್ ಮಾಡಿ ಗಾಡಿನ ಕಳಿಸಿ ಆಮೇಲೆ ನಾನು ಬಸ್ಸಲ್ಲಿ ಹೋಗ್ತೀನಿ ನಾನು. ಹಾಗಾಗಿ ನಿಮಗೆ ಮನೆಯೆಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಓಕೆ.
ಕೆಳಗಡೆ ಗ್ರೌಂಡ್ ಫ್ಲೋರಲ್ಲೆಲ್ಲ ಕಾರ್ ಪಾರ್ಕಿಂಗ್ ಇದೆ. ಹಿಂದೆ ಹೋಗ್ತಾ ಹೋಗ್ತಾ ಇದೊಂದು ಚಿಕ್ಕದೊಂದು ಚಿಲ್ಡ್ರನ್ ಪಾರ್ಕ್ ಇದೆ, ಮಕ್ಕಳು ಆಟ ಆಡೋ ಸಾಮಾನೆಲ್ಲ. ಇಲ್ಲಿಂದ ಮತ್ತೆ ಈ ಕಡೆ ಹೋದ್ರೆ ಕೆಳಗಡೆ ಅಂಡರ್ ಗ್ರೌಂಡ್ ಅಲ್ಲಿ ಬೇಸ್ಮೆಂಟ್ ಅಲ್ಲಿ ಪಾರ್ಕಿಂಗ್ ಇದೆ. ಮತ್ತೆ ಈ ಕಡೆಯಿಂದ ಎಕ್ಸಿಟ್ ಆಗೋದು, ಈ ಕಡೆಯಿಂದ ಎಕ್ಸಿಟ್ ಆಗೋದು. ನೋಡಿ, ಒಂದು ಬೈಕ್ ಹೋಗ್ತಾ ಇದೆ, ಎಕ್ಸಿಟ್ ಆಗ್ತಾ ಇದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಸೈಡಲ್ಲಿ ಪಾರ್ಕಿಂಗ್ ಇದೆ, ಈ ಕಡೆ ಸೈಡಲ್ಲಿ ಪಾರ್ಕಿಂಗ್ ಇದೆ. ಇದು ಎಕ್ಸಿಟ್ ಇದು ರೋಡ್ ಇದು ನೋಡಿ, ಎಷ್ಟೊಂದು ಹೈಟ್ ಇದೆ.
ನಮ್ಮ ಮನೆ ನೋಡಿ, ಇದು ಹಾಲು, ಆ ಕಡೆ ಬಾಲ್ಕನಿ ಇದೆ, ಇದು ಕಿಚನ್. ಎಲ್ಲ ಖಾಲಿ ಖಾಲಿ ಇದೆ ಮನೆ ಎಲ್ಲ. ಇದು ನೋಡಿ, ಇದೊಂದು ರೂಮು, ಇದೊಂದು ರೂಮು, ಮತ್ತೆ ಇದೊಂದು ರೂಮ್ ಇದೆ. ಇದೊಂದು ರೂಮ್ ಆದ್ಮೇಲೆ ಮತ್ತೆ ಕಿಚನ್ ಬರ್ತಾ ಇದ್ದೀನಿ. ಇಲ್ಲಿ ಯುಟಿಲಿಟಿ ಇದೆ ನೋಡಿ, ಯುಟಿಲಿಟಿ ತೋರಿಸ್ತಾ ಇದ್ದೀನಿ ನಾನು. ಇದು ಬಾಲ್ಕನಿ ಇದೆ. ಬಾಲ್ಕನಿಗೆ ನಾನು ಲಾಸ್ಟ್ ಟೈಮ್ ನಿಮ್ಗೆ ಜಾಳಿ ಇತ್ತು ಹೇಳ್ಬೇಕಾಗಿತ್ತು, ನಾನು ಹೇಳಕ್ ಮರ್ತೆ. ನಾನು ಆ ಜಾಳಿ ಏನಕ್ಕಪ್ಪ ನಾವು ಹಾಕಿದ್ದ ಅಂತಂದ್ರೆ ಪಾರಿವಾಳ ಬರುತ್ತೆ, ಅದಕ್ಕೆ ನಾನು ಹಾಕಿದ್ದೆ ಪಾರಿವಾಳ. ನಾನು ಈ ಥರ ಜಾಳಿ ಹಾಕಿದ್ದೀವಿ. ಬಿಲ್ಡಿಂಗ್ ಒಳಗಡೆ ತುಂಬ ಗಲೀಜು ಮಾಡ್ತಾರೆ ಪಾರಿವಾಳ, ಹಂಗಾಗಿ ಯಾವ ಕಡೆ ಬರ್ಲಾರ್ದಂಗೆ ನಾವೆಲ್ಲ ಜಾಳಿ ಹಾಕಿದ್ವಿ, ಪಾರಿವಾಳ ಒಟ್ಟು ಬರಬಾರ್ದು ಅಂತ ಅಂದು. ಇದು ಮೇಲೆ ನೋಡಿ, ಟೆರೆಸ್ ಮೇಲೆ ಇದು. ಇದು ನಾನು ನಿಮಗೆ ಪಾರ್ಟಿ ಹಾಲ್ ತೋರಿಸ್ತಾ ಇದ್ದೀನಿ. ಈ ಪಾರ್ಟಿ ಹಾಲಲ್ಲಿ ನನ್ನ ಮಗನ ಫಂಕ್ಷನ್ ಎಲ್ಲ ಆಗಿತ್ತು. ಹಳದಿ ಕಾರ್ಯಕ್ರಮ, ಕಾಕ್ಟೈಲ್ ಪಾರ್ಟಿ, ಮತ್ತೆ ಎಲ್ಲ ಪಾರ್ಟಿಗಳೆಲ್ಲ ಇಲ್ಲೇ ಆಗಿತ್ತು. ನಾವು ಇಲ್ಲೇ ಮಾಡಿದ್ದು. ತುಂಬ ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ಮತ್ತೆ ನಮ್ಮ ಮನೇಲಿ ಎಷ್ಟು ಜನ ಗೆಸ್ಟ್ ಬಂದಿದ್ರು ಅಷ್ಟು ಜನ ಎಲ್ಲ ಇಲ್ಲೇ ರಾತ್ರಿ ಇಲ್ಲೇ ಮಲ್ಕೊಂತಾ ಇದ್ರು. ಇಲ್ಲೇ ಒಂದು 20 ಬೆಡ್ ಹಾಕ್ಸಿದ್ವಿ, ಇಲ್ಲೇ ಮಲ್ಕೊಂತಾ ಇದ್ರು. ಇದಕ್ಕೆ ನೋಡಿ ಕಿಚನ್ ಇದೆ, ಇಲ್ಲಿ ಗ್ಯಾಸ್ ಕಟ್ಟಿ ಇದೆ, ವಾಶ್ ಬೇಸಿನ್ ಇದೆ, ಇಲ್ಲಿ ಕಿಚನ್ ಇದೆ. ಹೊರಗಡೆ ಒಂದು ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಇದೆ. ಹಾಗಾಗಿ ಏನು ಪ್ರಾಬ್ಲಮ್ ಬಂದಿಲ್ಲ. ನೋಡಿ ಇಲ್ಲಿ ಫ್ಲೈಓವರ್ ಕಾಣ್ತಾ ಇದೆ, ಕೆಳಗಡೆ ರೋಡ್ ಇದೆ, ಮೇಲ್ಗಡೆ ಫ್ಲೈಓವರ್, ಪಕ್ಕಕ್ಕೆ ಮೆಟ್ರೋನು ಇದೆ. ಇನ್ನೂ ಮೆಟ್ರೋ ಸ್ಟಾರ್ಟ್ ಆಗಿಲ್ಲ, ರೆಡಿ ಆಗಿದೆ, ಇನ್ನು ಡಿಸೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಅಂತ ಇದ್ದಾರೆ, ಏನೂ ಗೊತ್ತಿಲ್ಲ. ನೋಡಿ ಈ ಕಡೆ ಎಲ್ಲ ನೀರಿಂದು ಪೈಪ್ ಎಲ್ಲ ಇದಾವೆ. ಇವಾಗ ನಾನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಗಂದ್ರೆ ಜಿಮ್ ನೋಡಿ, ಇದು ಜಿಮ್ ಹಾಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಲ್ಲ ವರ್ಕೌಟ್ ಮಾಡೋ ಸಾಮಾನೆಲ್ಲ ಇದೆ. ಇದು ಜಿಮ್. ನಾನು ಥ್ರೆಡಿಂಗ್ ಮೇಲೆ ಒಂದೇ ಮಾಡ್ತಾ ಇದ್ದೆ, ಸೈಕ್ಲಿಂಗ್ ಮಾಡ್ತಾ ಇದ್ದೆ, ಬೇರೆ ಏನು ಮಾಡ್ತಾ ಇರಲಿಲ್ಲ. ಈ ಕಡೆ ಥ್ರೆಡ್ ಮಿಲ್ ಇದೆ, ಈ ಕಡೆ ಸೈಕ್ಲಿಂಗ್ ಇದೆ ನೋಡಿ, ಇವೆರಡು ಮಾಡ್ತಾ ಇದ್ದೆ ನಾನು. ನೋಡಿ ಈ ಥರ ಕಬೂತರ ಬರಬಾರ್ದು ಅಂತಂದು ಜಾಳಿ ಹಾಕಿದೀವಿ ನಾವು. ಯಾಕಂದ್ರೆ ಇಲ್ಲಿ ಕಿಟಕಿ ಹತ್ರ ಬಂದು ಕೂತ್ಕೊಂಡು ಅಲ್ಲೆಲ್ಲ ಗಲೀಜು ಮಾಡ್ತಿದ್ವು, ಹಾಗಾಗಿ ಜಾಳಿ ಹಾಕಿದ್ದಾರೆ. ನಮ್ಮ ಬಾಲ್ಕನಿಯಲ್ಲೂ ಜಾಳಿ ಹಾಕಿದ್ದಾರೆ. ನೋಡಿ ನಾನು ಮಿರರಲ್ಲಿ ಹಾಯ್ ಹೇಳ್ತಾ ಇದ್ದೀನಿ. ಇವಾಗ ನಾನು ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದ್ರೆ ಬನ್ನಿ ನಾನು ನಿಮಗೆ ತೋರಿಸ್ತೀನಿ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ನಾನು ಡೋರ್ ಓಪನ್ ಮಾಡ್ತಾ ಇದ್ದೀನಿ. ನಾನು ಡೋರ್ ಓಪನ್ ಮಾಡಿದೆ. ಡೋರ್ ಓಪನ್ ಮಾಡಿ ಮೇಲೆ ಟೆರಿಸ್ ಮೇಲೆ ಫುಲ್ ಟಾಪ್ ಮೇಲೆ ಬಂದ್ವಿ. ಎಲ್ಲ ಏನೇನು ರೂಲ್ಸ್ ಅಂತೆಲ್ಲ ಬರ್ದು ಹಾಕಿದ್ದಾರೆ, ಆ ಥರ ರೂಲ್ಸ್ ಪ್ರಕಾರ ನಡ್ಕೊಂಡು ಹೋಗ್ಬೇಕು ನಾವು. ಇದು ಸ್ವಿಮ್ಮಿಂಗ್ ಪೂಲ್ ನೋಡಿ, ಫುಲ್ ಟಾಪ್ ಮೇಲೆ ಇದೆ ಇದು ಸ್ವಿಮ್ಮಿಂಗ್ ಪೂಲ್. ಈ ಕಡೆ ಚಿಕ್ಕ ಮಕ್ಕಳು ಆಟ ಆಡೋದು, ಸ್ವಿಮ್ ಮಾಡೋದು, ಈ ಕಡೆ ದೊಡ್ಡವರು ಮಾಡೋದು. 7 ಅಡಿ ಇದೆ ಇದು. ತುಂಬಾ ಚೆನ್ನಾಗಿದೆ ನೋಡಿ, ವ್ಯೂ ಅಂತೂ ಅಷ್ಟು ಚೆನ್ನಾಗಿದೆ. ಅಂದ್ರೆ ಇದು ಫಸ್ಟ್ ಮಾಡಿ ಕೊಟ್ಟಿದ್ರು ಬಿಲ್ಡರು, ಅದು ಸರಿ ಇತ್ತು, ಇಲ್ಲೆಲ್ಲ ಸ್ಟೋನ್ ಎಲ್ಲ ಕಿತ್ತೋಗಿತ್ತು. ಹಾಗಾಗಿ ಆ ಸ್ಟೋನ್ ಎಲ್ಲ ತೆಗೆದು ಮತ್ತೆ ಹೊಸ ಸ್ಟೋನ್ ಹಾಕಿ ಹೊಸ ನೀರು ಬಿಟ್ಟಿದ್ದಾರೆ. ಇನ್ನು ಈ ಕಡೆ ಎಲ್ಲ ರೆಡಿ ಮಾಡ್ಬೇಕು. ಮೊದಲೆಲ್ಲ ಎಲ್ಲಂದ್ರೆ ಬೀಚ್ ಹತ್ರ ಚೇರ್ ಇರ್ತಿದ್ವಲ್ಲ, ಆ ತರ ಇರ್ತಾ ಇತ್ತು, ಇಟ್ಟಿದ್ರು.
ಅದೆಲ್ಲ ಈಗ ಹಾಳಾಗೋಗಿದೆ, ಅವೆಲ್ಲ ತೆಗೆದು ಈಗ ಹೊಸದ್ ಮಾಡಿಸ್ತಾರೆ, ಮಾಡ್ತಾ ಇದ್ದಾರೆ. ಇಲ್ಲ ನೋಡಿ ಪಾರಿವಾಳ ಕೂತಿತ್ತು, ಅದ್ರ ಜೊತೆ ಆಟ ಆಡ್ತಾ ಇದ್ದೆ ನಾನು. ಅದು ಹಾರಿ ಹೋಗ್ತಾನೆ ಇರ್ಲಿಲ್ಲ, ಅಲ್ಲೇ ಕುತ್ಕೊಂಡು ಅಲ್ಲೇ ಸುತ್ತಾ ಇತ್ತು. ಇವಾಗ ಟೆರಿಸ್ ಮೇಲೆ ಬ್ಯಾಕ್ ಸೈಡ್ ಎಂಟ್ರೆನ್ಸ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ನಿಮಗೆ. ಕಣ್ಣು ಮೇಲಿಂದ ನೋಡೋರಂತೆ, ಮೇಲಿಂದ ವ್ಯೂ ಹೆಂಗ್ ಕಾಣುತ್ತೆ ಅಂತಂದು. ಮೈಸೂರು ರೋಡ್ ಕಾಣುತ್ತೆ, ಆದ್ರೆ ಇವಾಗ ಹಗಲಿಗೆ ಅಷ್ಟು ಕಾಣೋದಿಲ್ಲ, ನೈಟಲ್ಲಿ ಕಾಣುತ್ತೆ. ಲೈಟಿಂಗ್ ಇರುತ್ತಲ್ಲ, ಗಾಡಿಗಳು ಹೋಗ್ತಾ ಇರ್ತವೆ ಲೈಟಿಂಗ್, ಅವಾಗ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ನಿಮಗೆ ನೈಟ್ ಇದನ್ನು ತೋರಿಸ್ತೀನಿ ನಾನು ನಿಮಗೆ. ಇದು ನೋಡಿ ಮನೆ ಪಕ್ಕಕ್ಕೆ ಖಾಲಿ ಇದೆ ಇನ್ನು ಈ ಜಾಗ ಎಲ್ಲ ತುಂಬಾ ಬೆಳ್ಕೊಂಡೋಗಿದೆ, ಗಿಡ ಅದೆಲ್ಲ ಹಚ್ಚ ಹಸಿರು ಕಾಣ್ತಾ ಇದೆ. ಮಳೆಗಾಲ ಎಲ್ಲ ಹಿಂಗಾಗಿ ಹಚ್ಚ ಹಸಿರು ಕಾಣ್ತಾ ಇದೆ. ಇವಾಗ ಮತ್ತೆ ನಾನು ರಿಟರ್ನ್ ಕೆಳಗಡೆ ಹೋಗ್ತಾ ಇದ್ದೀನಿ. ಲಿಫ್ಟ್ ಇದೆ, ಲಿಫ್ಟಿಂದ 8ನೇ ಫ್ಲೋರಲ್ಲಿ ಇಲ್ಲಿ ಪಾರ್ಟಿ ಹಾಲ್ ಇರೋದು. ಇವಾಗ ನಾನು ಲಿಫ್ಟ್ ಬಂತು, ಲಿಫ್ಟ್ ಒಳಗಡೆ 7th floor ಇದೆ. ಇವಾಗ ನೈಟ್ ಸೀನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಟೆರೆಸ್ ಮೇಲೆ. ನಾನು ನೈಟಲ್ಲಿ ಹೆಂಗೆ ಕಾಣ್ತಾ ಇದೆ ಬಿಲ್ಡಿಂಗ್ ಅದೆಲ್ಲ. ಇದು ನೋಡಿ ಸ್ವಿಮ್ಮಿಂಗ್ ಪೂಲ್ ನೈಟಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನೈಟಲ್ಲಿ ಅಂತೂ ಅಷ್ಟು ಚೆನ್ನಾಗಿರುತ್ತೆ ನೈಟ್. ಅಂದ್ರೆ 8 ಗಂಟೆವರೆಗೂ ಅಲೌಡ್ ಇದೆ, 8 ಗಂಟೆ ಆದ್ಮೇಲೆ ಇಲ್ಲ ಸ್ವಿಮ್ಮಿಂಗ್ಗೆ. ಇವಾಗ ಲೈಟ್ ನಾನೇ ಆನ್ ಮಾಡಿದೆ, ಲೈಟ್ ಆಫ್ ಇತ್ತು, ನಾನೇ ಆನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಾನು ಇಲ್ಲಿ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಸೆಲ್ಫಿ ವಿಡಿಯೋ ಮಾಡಿಕೊಂಡು ನೋಡಿ ಹಾಯ್ ಹೇಳ್ತಾ ಇದ್ದೀನಿ ನಿಮಗೆಲ್ಲ. ನಾನು ಹಾಯ್ ಅಂತ ಹೇಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ರಿಯಲ್ ನೋಡೋಕತ್ರ ಅಷ್ಟು ಚೆನ್ನಾಗಿ ಕಾಣುತ್ತೆ ಸೀನ್ ಅದೆಲ್ಲ, ಲೈಟಿಂಗ್ ಅದೆಲ್ಲ. ನೈಸ್ ರೋಡ್ ಹೇಗೆ ಕಾಣುತ್ತೆ ಅಂತಂದ್ರೆ ಲೈಟ್ಗಳಿದಾವಲ್ಲ, ಲೈಟ್ಗಳು ಬರೋದು ಕಾಣುತ್ತೆ ಇಲ್ಲೆಲ್ಲ. ಈ ಕಡೆ ಸೈಡು ಇನ್ನು ಇದನ್ನೆಲ್ಲ ಆ ಕಡೆ ಹೋಗ್ಬೇಕು, ಆ ಸೈಡ್ ಹೋದ್ರೆ ಕಾಣುತ್ತೆ. ಇವಾಗ ನೋಡಿ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ. ಲೈಟ್ ಬರ್ತಾ ಇದೆ ನೋಡಿ, ರೌಂಡ್ ಆಗಿ ಒಂದರಿಂದ ಒಂದೊಂದ್ರಿಂದ ಲೈಟ್ ಬರ್ತಾ ಇದೆಯಲ್ಲ, ಅದೇ ನೈಸ್ ರೋಡ್ ನೋಡಿ ಹೇಗಿದೆ ಸೀನ್ ಎಲ್ಲ ತುಂಬಾ ಚೆನ್ನಾಗಿದೆ ಅಲ್ಲ. ನೈಟ್ ಅಂತ ಅಷ್ಟು ಚೆನ್ನಾಗಿ ಕಾಣುತ್ತೆ ಲೈಟಿಂಗ್ ಅದೆಲ್ಲ. ನೋಡಿ ಹೆಂಗ್ ಕಾಣುತ್ತೆ ಬೆಂಗಳೂರು ಸಿಟಿ.
ಹಾಯ್ ಫ್ರೆಂಡ್ಸ್, ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರು ಹೊಸೊಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಫುಲ್ಲು ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. Thanks. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.